ಓ, ಇವಳು ಬೇರೆನೆ ಗಂಟಾಕೊಂಡು ಓಹೋ, ಇಂಥ ಅವತಾರಗಳು ಮಾಡ್ಕೊಂಡಿದೀಯೇ ನೀನು? ಇಂಥ ಅವತಾರಗಳು ಮಾಡ್ಕೊಂಡಿದೀಯೇ?
ಏಯ್, ಈಗ ಬಂದು ನೀನು ನನ್ನ ಕೇಳೋ ಅಂತ ಅಧಿಕಾರ ಇಲ್ಲ ಕಣೇ. ಇಷ್ಟು ದಿವಸ ಎತ್ತೆ ಹಾಳಾಗೋಗಿದೆ ನೀನು ಕೇಳಾಳು, ಈಗ ಬಂದಿದೆಯಲ್ಲಿ.
ಉಗುಳೇ ಹೇಳ್ತೀನಿ ಮಕ್ಕೆ. ಹ್ಞೂ, ಶನಿ ಬಂದಂಗೆ ಅಡ್ಡ ಬಂದ್ಬಿಟ್ಲು. ನಾವಿಬ್ರು ಎಲ್ಗ ಹೊರಟಿದ್ವಿ. ಓಹೋ, ಈಸ್ತಿಸ್ ಬಿಟ್ಟೋದಳು, ಈಗ ಬಂದವಳೆ ಲೌಡಿ ಹೋಗಿ. ಓಹೋ, ಈಗ ಬಂದವಳು ಈಗ. ನಮ್ ಗಿಣಿರಾಜನ ಒಂಟಿ ಮಾಡೋಗಿ ನಾನು ಇಲ್ಲ ಅಂದಿದ್ರೆ ಅವನ ಗತಿ ಏನಾಗಬೇಕಾಗಿತ್ತು? ನಾನು ಇರೋದ್ ಕಾನ್ಪುರ್ ನಮ್ ನೆಟ್ಕಾಗೈತೆ, ನಾನು ಇಲ್ಲ ಅಂದಿದ್ರೆ ಏನು ಮಾಡ್ಬೇಕಾಗಿತ್ತು ಹೇಳು? ಇಷ್ಟ ಇಲ್ಲ, ಹಾ ವಯಸ್ಸಾಗೈತೆ, ಗಡ್ಮಿಸೆ ಬಿಡ್ಕಣವ್ನಿ, ನಾನು ಹುಡುಗಿ, ನಾ ಸ್ಟೆಂಟಾಗ ಇದ್ನಿ ಅಂತ ಬಿಟ್ಟೋದಲ್ಲ. ಹಾ, ಈ ದಿನ ಬಿಟ್ಟೋಗಿ ಈಗ ಬಂದಿದೆಯಲ್ಲಿ ಆಸ್ತಿ ಐತೆ ಅಂತ ಹೇಳಿ. ಅಂದ್ರೆ ಚಿನ್ನಮ್ಮ, ನೀನು ಈ ದಿವಸ ಬಿಟ್ಟೋಗಿರೋದು ನಿಂದೆ ತಪ್ಪಿದ್ರಾಗೆ.
ಹ್ಞೂ, ಮತ್ತೆ ಈಗ ಬಂದವಳು ನಮ್ಮನ್ನು ತಡಿಯೋ ಅಂಥದ್ದೇನಿಲ್ಲ. ಹಾಂ, ನಾನು ಜಯ ಹನಿಮೂನಿಗೆ ಹೋಗೋದ ತಡಿಯೋ ಅಧಿಕಾರ ಇವಳಿಗಿಲ್ಲ.
ಏ, ಅದ್ ಹೆಂಗ್ ಹೋಗ್ತೀಯ ಹೋಗು. ಹ್ಮ್, ಮೊದ್ಲು ಹೇಳಿದ್ದಂಗೆನೆ ಅವಳು ಹೆಂಗ್ ನೀನ್ ಮದ್ವೆ ಆದೆ ನೀನು? ಹ್ಮ್, ನೀನ್ ಹೆಂಗ್ ಮದ್ವೆ ಆದೆ? ನಾನು ಫಸ್ಟ್ನೇ ಹೆಂಡ್ತಿ ನಾನು ಬದುಕಿದ್ದಂಗೆ ನೀನು ಅವಳಿಗೆ ಹೆಂಗ್ ಮದ್ವೆ ಆದೆ? ನೀನು ಡೈವರ್ಸ್ ಕೊಟ್ಟು ನನಗೆ ಮದ್ವೆ ಆಗ್ಬೇಕಾಗಿತ್ತು. ಹ್ಞೂ, ನೀನು ನನಗೆ ಡೈವರ್ಸ್ ಕೊಡ್ಬೇಕಾಗಿತ್ತು. ಡೈವರ್ಸ್ ಕೊಟ್ಟು ನೀನು ಮದ್ವೆ ಆಗ್ಬೇಕಾಗಿತ್ತು. ನೀನು ಹೆಂಗಾದಿ ಇವಾಗ? ಹ್ಞೂ, ಹೆಂಗಾದೆ? ಓ, ಏನಿಲ್ಲ ಅಣ್ಣ. ಅಂದ್ರೆ ನೀನು ಅವಾಗ ಬಿಟ್ಟು ಹೋದೆ ಕಣೆ. ಆ ಅಜ್ಜಿನೂ ಅವನು ಇಬ್ರೇನೆ. ಹಾಂ, ಅವ್ರು ಹೆಂಗಿರ್ಬೇಕು ಹೇಳು? ಆರಾಮೆ ಪಾಪ ವಯಸ್ಸಾಗಿರೋದು, ಅದು ಯಾತ ಇಟ್ಟು ಮಾಡಿಕೊಂಡು ಹೆಂಗ ಇತ್ತು. ಹ್ಞೂ, ಇವಳು ಒಂದಿಟ್ಟು ಜಯಮ್ಮನ ಅದು ಇದನ್ನು ನೋಡ್ಕೊಂಬಳು ಹೋಗಲ್ಲು ಇಲ್ಲ ಅವ್ರ ಮನೆ ಬದುಕು ಮಾಡ್ಕೊಂಡು ಅವಳು ಪಾಪ ಎಲ್ಲ ಬಟ್ಟೆ ಹಾಕೊಡೋದು ಎಲ್ಲ ಮಾಡಿ ಅವಳು. ಹ್ಞೂ, ಇವತ್ತು ಜಯಮ್ಮನೆ ಕಣೆ ಮಾಡಿರೋದು. ಅವ್ರ ಮನೆ ಬದುಕ, ಗಿಣಿರಾಜನ ಮನೆ ಬದುಕ ಜಯಮ್ಮನೆ ಮಾಡಿರೋದು. ಪಾಪ ಬಟ್ಟೆ ಹಾಕೊಡೋದ್ರಿಂದ ಹಿಡ್ದು ಹಾಂ ಎಲ್ಲ ಮಾಡಿಕ್ಕದಿಂದ ಹಿಡ್ದು ಎಲ್ಲ ಮಾಡಿಕ್ಕಿರೋದು ಇವಳೇನೆ. ನೀನು ಬಿಟ್ಟು ಅದೇ ಓದಿ. ಹ್ಞೂ, ನನ್ನ ಗಂಡ ಸ್ಯಾನಕ್ಕಿಲ್ಲ, ಅವ್ನು ಸ್ಯಾನಕ್ಕಿಲ್ಲ ನೋಡಕ್ಕೆ ಅಂತ ನೀನು ಬಿಟ್ಟು ಹೋದಾಳು. ಈ ಸೊರ್ಸಾಗೈತಮ್ಮ, ಈಗ ಬಂದಿದ್ಯಾ. ಮದ್ವೆ ಆಗ ಒಂದು ತಿಂಗಳು ಎರಡು ತಿಂಗಳು ಇದ್ದೆ, ಏನೊಂದು ವರ್ಷ ಇದ್ದಮ್ಮ ಗೊತ್ತಿಲ್ಲ. ನಮ್ಗೇನೋ ತಿಳಿದ ಮಟ್ಟಿಗೆ ಒಂದು ತಿಂಗಳು ಎರಡು ತಿಂಗಳು ಇದ್ದೇನಮ್ಮ ಅಷ್ಟೇ.
ಏ, ಇದ್ರು ಬರೇನೆ ಗುದ್ದಾಟನೆ ನಿಂಗಜ್ಜಿ, ಬರೇ ಗುದ್ದಾಟನೆ ಬರೇ ಗುದ್ದಾಟನೆ ಇದ್ರೂ ನಾವು ಅಯ್ಯೋ ಸಾಕಾಗಿತ್ತು ಹೋಗತ್ತ. ಹ್ಞೂ, ಅಲೇನೆ ನನಗಂತೂ ಏನು ಮಾಡೋಣಪ್ಪ ಅಂಬೋದು ಸಿಟ್ಟು ಬಂದಿತ್ತು. ಹೆಂಗ ಬಿಟ್ಟು ಹೋಗ್ಬಿಟ್ಲು. ಹ್ಞೂ, ದಿನ ಗುದ್ದಾಟನೆ ದಿನ ಗುದ್ದಾಟನೆ. ಅವಳಣೆ ಬರ್ಕ ಈಗ ಬಂದವಳೆ ನಿಮ್ಮನ್ಗೆ ಹೋಗ್ಬೇಡ್ರಿ ಅಂತ.
ಏ, ಅದು ಹೆಂಗೆ ಹೋಗ್ತೀಯ ಹೋಗು. ಹ್ಞೂ, ನಾನಂತೂ ಬಿಡೋದಿಲ್ಲ. ಅದು ಹೆಂಗೆ ಹೋಗ್ತೀಯ? ಓ, ಹಂಗೆಲ್ಲ ಹೋಗೋದಾದ್ರೆ ನಾನು ಬಿಡೋದಿಲ್ಲ. ಅದ್ಯಾಕೆ ನಾನಿದ್ದಂಗೆ ಅವಳು ಹೆಂಗೆ ಮದ್ವೆ ಆದೆ? ಮದ್ವೆ ಆಗಿದ್ನಿ ಅಂತ ಹೇಳ್ತೀಯಲ್ಲ ನೀನು. ಹ್ಞೂನೇ, ಮದ್ವೆ ಆಗಿದ್ದಿ, ಫೋಟೋ ಹೊಡ್ಸ್ಕೊಂಡಿದೀವಿ ಕಣೆ, ರಿಸೆಪ್ಷನ್ ಮಾಡ್ಕೊಂಡಿದೀವಿ. ರಿಸೆಪ್ಷನ್, ಹ್ಞೂ, ರಿಸೆಪ್ಷನ್ ಮಾಡ್ಕೊಂಡು ಫೋಟೋ ಹೊಡೆದು ಊರಾಗೆಲ್ಲ ಅನ್ನ ಹಾಕಿ ನಾವಿಬ್ರು ಮದ್ವೆ ಆಗಿರೋದು. ಹ್ಞೂ, ನಾವಿಬ್ರು ಮದ್ವೆ ಆಗಿರೋದು ಹಂಗೆ. ಈ ಸರ್ಸ್ ಬಿಟ್ಟೋಗಿ ಈಗ ಬಂದಿದ್ದೀಯ ನೀನು. ನನಗೆ ಅವನು, ಅವನಿಗೆ ನಾನು, ಅಮ್ಮಂಗೆ ನಾವು ಕಷ್ಟ ಸುಖಕ್ಕೆ ಹಾಕೊಂಡು ಇವತ್ತಿರೋದು. ನಿನಗೇನು ಗೊತ್ತು? ನಾನು ಆ ಮನೆ ಸೊಸಿ ಥರ ನಾನು ಹೋಗಿ ಮನೆ ತೊಳೆಯೋದಾಗ್ಲಿ, ಮನೆಗಳು ಬಟ್ಟೆ ಒಗ್ಯೋದಾಗ್ಲಿ, ಅಡುಗೆ ಮಾಡಿಕ್ಕೋದಾಗ್ಲಿ ಎಲ್ಲ ಮಾಡಿ ಬಂದಿದ್ದೀನಿ. ಹ್ಞೂ, ಒಬ್ರಿಗೆ ಕಂಡು ಒಬ್ರಿಗೆ ಕಾಣ್ರಂಗೆ ಈಗಳಪ್ಪ ಜನ ಆಡ್ಕೊಂತಾರೆ ಎಂಬುದು ಲೆಕ್ಕಾಚಾರಕ್ಕೆ ನಾನು ಮಾಡಿ ಬಂದಿದ್ದೀನಿ. ಬಿಟ್ಟಾಗಿ ಈಗ ಬಂದವಳೆ. ಹ್ಞೂ, ತಾರ್ಕಿ. ಇವಾಗ ನೀನು ಈಸ್ತಿನ ಬಿಟ್ಟೋಗಿದ್ದು ನಿಂದೆ ತಪ್ಪು. ಜನ ಇವಾಗ ನಿನ್ಗೆ ಹೇಳೋದು. ಹ್ಞೂ, ಈಗ ಬಂದವಳೆ ಯಾವ ಅಧಿಕಾರನೂ ಇಲ್ಲ ಅಂತಾರೆ ನಿನಗೆ. ಅದೆಂಗಕ್ಕ ಅಧಿಕಾರ ಇಲ್ಲ ಅಂತ ಹೇಳ್ಬೋದು? ಅವಳು ಎಲ್ಲಾನೇ ಇರಲಿ ಹೆಂಡ್ತಿ, ಹಾಂ, ಅಧಿಕಾರ ಇದ್ದೇ ಇರುತ್ತೆ. ಗಂಡನ ಮೇಲೆ ಅಧಿಕಾರ ಇದ್ದೇ ಇರುತ್ತೆ. ಹ್ಞೂ, ನಾನು ಅವಾಗ ಏನೋ ಗೊತ್ತಾಗ್ಲಿಲ್ಲ, ಅವಾಗ ಹುಡುಗರಾಟ.
ಏನೋ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಏನೋ ನಾನೊಂಥರ ಏನೋ ಯೋಚನೆ ಮಾಡ್ತಿದ್ದೆ ಅವಾಗ. ಅದಕ್ಕೇನೆ ನಾನು ಇವಾಗೆಲ್ಲ ಯೋಚನೆ ಮಾಡ್ತಾಗಿ ಸರಿ ಹೋಗಲ್ಲ ಇದು ಹಿಂಗಿದ್ರೆ ಅಂತ ಹೇಳಿ ಅದಕ್ಕೆ ಇವಾಗ ಬಂದಿದ್ದೀನಿ. ಹ್ಞೂ ಅದು ಹೆಂಗೆ ಹೋಗ್ತಾರೆ ಹೋಗ್ಲಿ. ಇವಳು ಮದುವೆ ಆಗಿ ಇವಳು ಇವಳು ಬೇರೆ, ಇವಳು ಓಟು ಬಿಟ್ಟಿರೋಳು, ಇವಳಿಗೂ ಅವನಿಗೂ ಫಸ್ಟ್ ಐತಿ. ಹ್ಞೂ ಇವಳಿಗೂ ಗಂಡಗೆ ಮೋಸ ಮಾಡ್ಕೊಂಡು ಎಲ್ಲ ಗೊತ್ತೈತಿ. ಹ್ಞೂ ನನಗೂ ಎಲ್ಲ ವಿಷಯ ಇಲ್ಲಿ ಬಂದೇಡ್ಕೆನೆ ಎಲ್ಲ ವಿಷಯ ಗೊತ್ತಾತು ನನಗೂ. ಹ್ಞೂ ಮದುವೆ ಮದುವೆ ಆಗಿ ಇವಳು ಗಂಡನ್ ಬಿಟ್ಟು ಅಂತ ಹೇಳಿ ಗೊತ್ತಾತು. ಹ್ಞೂ ಈ ನನ್ನ ಮಗನೂ ಇಂಥ ಆಲಂಡಿ ಅವಳು ಅಲ್ಲ ಇಬ್ಬರಿಗೂ ಸರಿಯಾಗಿ ಕಲ್ತೈತಿ. ಹ್ಞೂ ಅದು ಯಾರು ಖಾಲಿ ಹಾಕಿರೋ, ಅದು ಯಾರು ದೇವರು ಹೆಂಗೆ ಇವ್ರಿಬ್ರು ಮುಜ್ಜೆತ್ ಮಾಡಿದ್ನು ಏನು ರಾಮ, ಇವರಿಬ್ರಿಗೂ ಸರಿಯಾಗಿ ಕಲ್ತೈತಿ. ಹ್ಞೂ ಮತ್ತೆ ನನ್ನ ಗಂಡನು ಅಂತಾನು, ಅವನು ಅವಾಗ ಹಂಗೆ ಮಾಡಿದ್ದ. ಹ್ಞೂ ಅದಕ್ಕೆ ಮತ್ತೆ ನಾನು ಅವನ್ನ ಬಿಟ್ಟು ಅದೇ ಬಂದಿದ್ದೆ. ಹ್ಞೂ ಇವಾಗ ನೀನು ಬಿಟ್ಟು ಹೋಗಿದ್ದಿ. ಇವಾಗ ನಮ್ಮಿಬ್ರಿಗೂ ದೇವರೇ ಮಜ್ಜತ್ ಮಾಡ್ರ, ದೇವ್ರು ಒಳ್ಳೇರ್ಗೆ ಅದಕ್ಕೆ ಮತ್ತೆ ಒಳ್ಳೇದು ಮಾಡ್ತಾನೆ ದೇವರು ಅಂತ ಹೇಳ್ತಾರಲ್ಲ, ಅದಕ್ಕೆ ಮತ್ತೆ ಹ್ಞೂ ಒಳ್ಳೇರ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಇದೊಳ್ಳೆ ಸರಿಯಾ ತಮ್ಮ, ಇವರು ನಿಮ್ಮ ಮುಂದೆ ಹೊರಟು ನಿಂತ್ಕೊಂಡಿದ್ರು ಪಾಪ, ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ಇವಳು ಬಂದು ಗಲಾಟೆ ಮಾಡ್ತಾ ಇದ್ದಾಳೆ. ಏ ನಿನ್ ಕೈಲಿ ಏನೂ ಆಗಲ್ಲ, ಹಾ ನಮ್ಮ ತಾಡಿ ನೋಡೋಣ, ನೀನು ನೀನು ಹೆಂಗ್ ಸಾಗಿದೆ ತಾಡಿಯೇ ನೋಡೋಣ. ಹಾ ನಾವಿಬ್ರು ನಿಮ್ಮನ್ಗೆ ಹೋಗದ, ನಾನು ಗಿಣಿರಾಜ ನಾವಿಬ್ರು ಇಷ್ಟಪಟ್ಟು ತುಂಬಾ ಆಸೆಗೆ ನಾವು ಹನಿಮೂನ್ಗೆ ಹೊರಟಿದ್ದೀವಿ, ಅದನ್ನ ಬಂದು ನೀನ್ ತಡಿತಾ ಇದೀಯ. ಏಯ್ ನಿನ್ನಂತಳ ಕೈಲೆಲ್ಲ ಆಗಲ್ಲ, ಅದೇನ್ ಮಾಡ್ತೀಯ ಮಾಡು. ಓಹೋ ನಾ ನಿನ್ನಂತಳ್ಗೆಲ್ಲ ಎದ್ರಲ್ಲ ನಾನು. ಏಯ್ ಎಲ್ಲ ನಾನು ನಿನ್ನವೆಲ್ಲ ಬಿಟ್ಬಿಡ್ಬೇಕು ನಂತ ಬಿಲ್ಡಪ್ಪ. ಹಾ ನಡೆಯೋದಿಲ್ಲ ನೋಡು. ಅಯ್ಯಪ್ಪ ಇದ್ರಾಗ ನೋಡೆ ತಾಯಿ, ಇವಳು ಅವಳಿಗಿನ್ನ ಜೋರು, ಅವಳಿಗಿದ್ದು ಬೇಡ, ಏ ಬಿಡು. ಹ್ಮ್ ಇವಾಗ ಒಳ್ಳೆ ಶಾನ ಕತ್ಕಣ ನಿಂಗಜ್ಜಿ. ಅಯ್ಯೋ ಯಪ್ಪ ಹೋಗತ್ತ, ಇದೊಳ್ಳೆ ಸರಿ ಆತಮ್ಮ. ಇವಾಗ ಅವರಿಬ್ರು ನಿಮ್ಮ ಮುಂದೆ ನಿಂತ್ಕೊಂಡವ್ರೆ, ಇವಳು ಬೇರೆ ನಾನು ಬಿಡಲ್ಲ ಅಂತಾಳೆ. ಅದೇ ಹಂಗೆ ಹೋಗ್ತಿರ ಹೋಗೆ, ನಾನಂತೂ ಬಿಡಲ್ಲ. ಹ್ಞೂ ಅದೇ ಹಂಗೆ ಹೋಗ್ತೀರಾ? ಹ್ಞೂ ಹೋಗ್ರಿ ನೋಡೋಣ, ನೀವು ಹೆಂಗ್ ಸಾಗಿದ್ರೆ ನೀನು ಹೋಗಿ.
ಏ ನಾನು ಕರ್ಕೊಂಡು ಹೋಗ್ತೀನಿ, ನೀನು ಯಾರು ಹೇಳಕ್ಕೆ? ನಾವು ಅಳ್ಟಿದೀವಿ ಅಂದಮೇಲೆ ಹೋಗೇ ಹೋಗ್ತೀವಿ. ಬಾರೆ ಜಯ. ಹ್ಞೂ ಇವಳವೇನು ತಲೆ ಕೆಡಿಸ್ಕೋಬೇಡ ನೀನು, ಬಾರೆ ಹೋಗೋಣ ನಾವು. ಹನಿಮೂನ್ಗೆ ಹೊರಟು ಬಂದಮೇಲೆ ನಾವೇನಿಲ್ಲ.
ಹೋಗ್ತಾ ಇರ್ತೀವಿ ನಾವು. ಹ್ಞೂ ಹೋಗ್ತಿರ್ತೀವಿ. ಹ್ಞೂ ಸುಮ್ಮನೆ ನೀನೇನು ನಿನ್ನ ಕೈಲಿ ಆಗಲ್ಲ ಬಿಡು ನಮ್ಮನ್ನು ತಡಿಯೋಕ್ಕೆ. ನಿನ್ನಂತ ಕೈಲೆಲ್ಲ ನಮ್ಮನ್ನು ತಡಿಯೋಕ್ಕಾಗಂಗೆ ತಡಿಯೋಕ್ಕಾದ್ರೆ ಇನ್ಯಾಕೆ? ಹ್ಞೂ ಸುಮ್ಮ ಇಲ್ಲಿಂದ ಹೋಗ್ತಾ ಇರು, ಹೋಗ್ತಾ ಇರು, ಹೋಗ್ತಾ ಇರು ನೀನು. ಓ ನನ್ನಂತ ಕೊಟ್ಟಲ್ಲಿ ನೀನು ಆಟ ಆಡಕ್ಕೆ ಬರಬೇಡ. ಈಗ ಬಂದವಳೆ, ಈಗ ದಿನ ಓಡೋಗಿ ಈಗ ಬಂದವಳೆ ಲೌಡಿ. ಹ್ಞೂ ಹೋಗಿ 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 ಹೋಗಿ. ಓ ಬಿಡ್ರಿ ಅಮ್ಮ ಇರತ್ತೋ. ಅದೇನು ಈಗಲೇ ಚಿನ್ನಮ್ಮ ನೀನು ಇವಾಗ ಬಂದಿದೀಯಾ, ಅದೇನು ಕುಕ್ಕೊಂಡು ಕಲೆ ಹಾಕೊಂಡು ಮಾತಾಡಿ ಅದೇನು ನಿನಗೆ ಬೇಕು? ಅಲ್ಲಿ ಈ ದಿನ ಹೋಗಿರೋದು ನೀನು ತಪ್ಪಾಗೈತಿ. ಹ್ಞೂ ಇವಾಗ ಅವ್ರು ಅಲ್ಲೆಲ್ಗ ಹೊಲ್ಟವ್ರೆ. ಹ್ಞೂ ಸುಮ್ಮನಿರತ್ತ. ಇಲ್ಲ ನಿಂಗಜ್ಜಿ, ನಾನಿದ್ದಂಗೆ ಅವ್ನು ಹೆಂಗ್ ಮದ್ವೆ ಆಗ್ಬೇಕು? ಹಾಂ ಡೈವರ್ಸ್ ಕೊಡ್ಬೇಕು, ಡೈವರ್ಸ್ ಕೊಟ್ಟು ಮದ್ವೆ ಆಗ್ಬೇಕಾಗಿತ್ತು. ನಾನು ಬಿಡೋದಿಲ್ಲ. ಅವ್ರು ಹೆಂಗ ನೀವು ಮುನ್ಗೆ ಹೋಗ್ತಾರೆ? ಓ ನನ್ನ ಗಂಡ ಬೇರೆ ಹೆಂಗಸ್ ಜೊತೆ ಬೇರೆಯವಳ ಜೊತೆ ನಾ ನಿಮ್ಮ ಮುನ್ಗೆ ಹೋಗ್ತೀನಿ ಅಂತಂದ್ರೆ ಅದು ಹೆಂಗ್ ಬಿಟ್ಬಿಡ್ತಾರೆ? ಹೇಳಲ್ಲ ಸ್ಮಕ, ನೀನಾದ್ರೂ ಸುಮ್ಮನಿರ್ತೀಯಿ. ಅಲ್ಲ ನಾನು ಸುಮ್ಮನಿರಲ್ಲ. ಅಲ್ಲ ಬಿಟ್ಟೋಗಿದ್ದು ನಿನ್ ತಪ್ಪು ಅಮಣಿ. ಹ್ಞೂ ಚಿನ್ನಮ್ಮ, ಈ ದಿವಸ ಯಾಕಂದ್ರೆ ಬಿಟ್ಟೋಗಿದ್ದೆ, ಆ ಗಿಣಿರಾಜನಿಗೆ ನೋಡ್ಕೊಂಬರಿರ್ಲಿಲ್ಲ, ಅವಳಾಗತಿ ಪಾಪ ನೋಡ್ಕೊಂಡ್ಲು, ಹೋಗಿ ಬಟ್ಟೆ ಒಗ್ದಾಕಿಳು, ಮನೆಯಾಗಳದೆಲ್ಲ ಕಸ ಮುಸ್ರೆ ಆ ಮನೆ ಸಸ್ ಮಾಡ್ದಂಗೆ ಮಾಡ್ಯಾವಳಿ. ಹ್ಞೂ ಇವಾಗ ಮದ್ವೆ ಆಗ್ಯವ್ರು ಅಷ್ಟೇನೆ ಅವ್ರು ಭಾಳ ವರ್ಷದ ಕಾಣಿಸಿ ಇವಾಗ ಈಡೇರ್ದೈತಿ. ಅಂದ್ರೆ ಆ ಮನ್ಸು ಹಸ್ ಮಾಡಿ ನೀನು ಮಾಡಿಲ್ ಕಣೆ. ಹ್ಞೂ ಬಂದಾಳೇನೆ ನೀನು ಬಿಟ್ಟು ಅದೇ ಓಡೋದೆ. ಆ ಅವಳು ಮಾಡ್ಯವಳು. ಇವತ್ತು ಸುಮ್ಮನೆ ಅನ್ಯಾಯ ಆಡಬಾರ್ದು. ಇವತ್ತು ಹೋಗಿ ಆ ಮನೆಯಾಗಳದು ಆ ಬೂ ಆಡಿದ ಮನೆ ತೊಳೆಯೋದಾಗ್ಲಿ, ಆ ಬಟ್ಟೆ ಒಕ್ಕೊಡೋದಾಗ್ಲಿ, ಆ ಉಜ್ಜಿಗೆ ಆಗ್ಲಿಲ್ಲ ಉಜ್ಜಿ ಸೆಣಕಿಲ್ಲ ಅಂದ್ರೆ ಆ ಉಜ್ಜಿ ನೋಡ್ಕೊಂಬೋದಾಗ್ಲಿ ಎಲ್ಲ ಮಾಡ್ಯವಳಿ. ಹ್ಞೂ ಗಿಣಿರಾಜಕ್ಕೆ ಸೆಣಕಿಲ್ಲ ಅಂದ್ರೆ ಅವಳೇ ನೋಡ್ಕೊಂಡಿರೋದು, ಎಲ್ಲ ನೋಡ್ಕೊಂಡಿರೋದು, ಮಾಡಿರೋದು ಮಟ್ಟಿರೋದು ಅವಳು ಬಿಟ್ರೆ ಇನ್ಯಾರು ಮಾಡಿಲ್ಲ ಕಣಿ. ಹ್ಞೂ ಇವತ್ತು ಸುಮ್ಮನೆ ಅನ್ಯಾಯ ಆಡಬಾರ್ದು. ಹ್ಞೂ ಇವತ್ತು ಅನ್ನ ತಿಂಬ ಮಾತ್ ಮಾತಾಡ್ಬೇಕೆ, ಅನ್ನ ತಿಂಬ ಬಾಯಾಗ ಹೊಲ್ಸ್ ತಿಂಬ ಮಾತಾಡಬಾರ್ದು, ಅನ್ನ ತಿಂಬ ಅಂತ ಮಾತಾಡ್ಬೇಕು. ಹ್ಞೂ ಅಂತದ್ ನೋಡಿದ್ರೆ ನಾವ್ ಇಲ್ಲದೆಲ್ಲ ನೋಡಿದ್ರೆ ದೇವ್ರು ನಮ್ಗಂತೂ ತನ್ನ ಕೊಡಲ್ಲ. ಹ್ಞೂ ಏನೋ ಒಂದು ತನ್ನ ಕೊಟ್ಟವನಿ, ನಾವು ಸುಳ್ಳು ಹೇಳಬಾರ್ದು. ಹ್ಞೂ ಇವಾಗ ಮಾಡಿಕ್ಕಿರೋದು ಏಳು ಬಿಟ್ರೆ ಇನ್ಯಾರು ಮಾಡಿಲ್ಲಮ್ಮ. ಹ್ಞೂ ನೀನು ಈಗ ಬಂದು ಹಿಂಗೆ ಜೋರು ಮಾಡಿದ್ರೆ ಯಾರು ಕೇಳಲ್ಲ ಕಾಣೆ. ಹ್ಞೂ ಪಾಪ ಅವನ ಗತಿ ಏನು ಏನು ಎತ್ತ, ಒಂದು ದಿವಸಕ್ಕನ ತಿರುಗಿ ನೋಡಿದ್ಯಾ ನೀನು? ಹ್ಞೂ ಒಂದು ದಿವಸನೂ ತಿರುಗಿ ನೋಡಿಲ್ಲ. ಈಗ ಬಂದವಳೆ ಅಲ್ಲಾಡಿಸ್ಕೊಂಡಿಲ್ಲಿ ನನ್ನ ಗಂಡ ಅಂತ ಹೊಲ ಮನೆ ಬಾಗಕ್ಕೆ ಬಂದಿರಾಳಿ ಇವಳು. ಹ್ಞೂ ಗೊತ್ತಿದ್ವಿ ಈ ತರ್ಕಿಗೆ. ಹ್ಞೂ ಇವಳು ಬುದ್ಧಿ ಎಂತದಂತ ನನಗೆ ಗೊತ್ತೇ ಐತಿ ಇಲ್ಲ ಉಡಿದು. ಹ್ಞೂ ಅಲ್ಲಿ ಈಗ ಬಂದವಳೆ ನನ್ನ ಗಂಡಂದು ಹೊಲ ಮನೆ ಐತೆ ಎಲ್ಲ ಮಸ್ತ ಸಿಗುತ್ತೆ ಅಂತೇಳಿ ಈಗ ಬಂದವಳೆ ಇಲ್ಲ ಉಡಿ. ಹ್ಞೂ ಎಲ್ಲ ಗೊತ್ತಿರೋದೆ ಹೋಗಿ ಸುಮ್ಮನೆ. ಓಹೋ ಇನ್ನ ಮಾತಾಡ್ದಕ್ಕೆ ಬಂದಿದೀಯ. ಇದು ಒಳ್ಳೆ ಚೆನ್ನಾಗತ್ತಮ್ಮ ತಾಯಿ ಥ ಹೋಗತ್ತ. ಹ್ಞೂ ಇವಳು ಇವಾಗ ಬಂದು ಬರಬಾರ್ದು ನೋಡಮ್ಮ, ಎಷ್ಟು ದಿನ ತಿರುಗಿ ನೋಡ್ದಿಲ್ದವಳು ಇವಳು ಈಗ ಬಂದವಳೆ. ಹ್ಞೂ ಪಾಪ ಅವ್ರು ಹೆಂಗ ಕುಸ್ ಕುಸಿಯಾಗ ನಿಮ್ಮ ಮುನ್ಗೊಳ್ಟಿದ್ರು. ಬಾ ಇಲ್ಲಿ ಸುಮ್ಮನೆ ಬಾ, ಬ್ಯಾಗ್ ಹೇಳ್ಕೊಂಬ ಇಲ್ಲಿ, ಬ್ಯಾಗ್ ಯಾಕೆ ಹಿಂದಕ್ಕೆ ತಬ್ಬಿದೀಯ? ಬಾ ಹೇಳ್ಕೊಂಡು ಹೋಗನ್ ಬಾ ಇಲ್ಲಿ. ಅದೇನು ಮಾಡ್ತಾಳೆ ಮಾಡಿಲ್ಲ ಓಡಿ. ಓ ನಾನೇನು ಯಾವಳಿಗೆ ಎದ್ರಲ್ಲ. ಓ ಈತಿ ನೋಡ ಈಗ ಬಂದವಳಿಲ್ಲ ಓಡಿ. ಓಹೋ ಗಂಡ ಬೇಡ, ನನ್ನ ಗಂಡನ್ನ ನಾನು ಮಾತಾಡ್ಸಲ್ಲ, ನನ್ನ ಗಂಡಗೂ ನನಗೂ ಸಂಬಂಧನೇ ಇಲ್ಲ, ನಾನು ಹೋದ್ರ ಅಂತ ಸಾಯ್ತೀನಿ ಅಂತ ಹೇಳಿ ಹೇಳ್ತಿದ್ಲ ಹುಡಿ. ಈಗ ಬಂದವಳು ಗಂಡ ನೋಡಿಕೊಂಡು ನಿನ್ನ ಮಾನ ಮರ್ಯಾದಿದ್ದೆ ಸರಿ. ಬಾರಪ್ಪ ಹೋಗನ್ ಬಾ ಇಲ್ಲಿ, ನಾ ಬ್ಯಾಗೆಲ್ಲ ರೆಡಿ ಮಾಡಿ ನಿಮ್ಮ ಮುಂದೆ ಹೊಲ್ಟ್ ಹೋಗೋಣ ಅಂತ ಹೇಳಿ ತುಂಬ ಆಸೆಗೆ ಖುಷಿ ಖುಷಿಯಾಗಿ ಇಬ್ಬರಳು ಹೊಲ್ಟಿದ್ವಿ. ಹ್ಞೂ ಶೇನ್ ಬಂದಂಗೆ ಬಂತು. ಹ್ಞೂ ಥೋ ಎಲ್ಲಿ ಬಂತ ಏನಾನ ಅಯ್ಯಪ್ಪ ದೇವ್ರಿ. ಹ್ಞೂ ಒಳ್ಳೆ ಇದು ಬಂದಂಗಾತು ಅಡ್ಡ. ಥೂ ಶಕುನಿ ಶಕುನಿ ಬಂದಂಗಾತು. ಯೋಯ್ ಅದು ಹೆಂಗೆ ಹೋಗ್ತೆ ಹೋಗು, ನಾನು ಬಿಡಲ್ಲ, ಬಸ್ ಸ್ಟ್ಯಾಂಡಕ್ಕೆ ಹೋದ್ರು ಬಿಡಲ್ಲ, ಅದು ಎಲ್ಲಿಗೆ ಹೋಗ್ತೆ ಹೋಗಿ ನೋಡೋಣ. ಪಾಪ ಗಿಣಿರಾಜನನು ಬಿಲ್ಡಪ್ ಜಯಮ್ಮ ಇಬ್ರಳುನು ಹನಿಮೂನ್ಗೆ ಹೋಗೋಣ ಅಂತೇಳಿ ಹೊರಟಿದ್ರು. ಏನು ಮಾಡ್ತೀಯಾ, ಗಿಣಿರಾಜನ್ ಹೆಂಡ್ತಿ ಬಂದ್ಬಿಟ್ಟು ಎಲ್ಲದಕ್ಕೂ ಅಡ್ಡ ಆಗ್ಬಿಡ್ತು. ಈಗ ಬಂದವಳು ಇವಾಗ ಇವಳ್ದೆ ತಪ್ಪು. ಪಾಪ ಅವರು ಇವಾಗ ನಮ್ಮನ್ನ ಹೆಂಗೆ ತಡಿತೀಯ ತಡಿ, ಹನಿಮೂನ್ಗೆ ಹೋಗೋದ ಅಂತ ಅವರು, ಇವಳು ನಾನು ಬಿಡಲ್ಲ ಅಂತ ಇವಳು ಏನು ಗುದ್ದಾಡ್ತಾ ಇದ್ದಾರೆ. ನೋಡ್ತಾ ಇರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.